ಆಲ್ಮೋಸ್ಟ್ ಯಾರ ಮನೇಲಿ ಮಕ್ಕಳೆಲ್ಲ ಇರ್ತಾರೆ ಅವರು ಹೆಚ್ಚಾಗಿ ನೂಡಲ್ಸ್ನ ಎಲ್ಲ ಆಚೆಯಿಂದ ತಂದ್ಕೊಡಿ ಅಂತ ಕೇಳ್ತಾ ಇರ್ತಾರೆ. ಮಕ್ಕಳು ಸ್ಕೂಲಿಂದ ಬಂದಾಗ ಈ ರೀತಿಯಾಗಿ ಒಂದು ಸಲ ನೂಡಲ್ಸ್ನ ಮಾಡಿಕೊಡಿ, ತುಂಬಾ ರುಚಿಯಾಗಿರುತ್ತೆ, ಅವರು ಸಹ ಇಷ್ಟಪಟ್ಟು ತಿಂತಾರೆ. ಮಾಡೋದು ಸಹ ಅಷ್ಟೇ ಸುಲಭ, ತುಂಬ ಜಾಸ್ತಿ ಸಮಯ ಸಹ ಬೇಕಾಗೋದಿಲ್ಲ ಇದನ್ನು ಮಾಡೋದಕ್ಕೆ. ಮೊದಲಿಗೆ ನಾನಿಲ್ಲಿ ಅಗಲವಾಗಿರುವಂತಹ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಲೀಟರ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ದೊಡ್ಡ ಚೊಂಬಲ್ಲಿ ನೀರನ್ನು ಸೇರಿಸ್ಕೋಬೇಕು. ಇದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಜಾಸ್ತಿ ಉಪ್ಪು ಹಾಕಬಾರ್ದು, ಸ್ವಲ್ಪ ಉಪ್ಪನ್ನು ಸೇರಿಸಿ 1 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಫುಲ್ ಇರುವಂತಹ ನೂಡಲ್ಸ್ನ ತಗೊಂಡಿದ್ದೀನಿ. ಇದರಲ್ಲಿ ಎರಡು ರೀತಿಯಾಗಿ ಸಿಗುತ್ತೆ. ಒಂದು ಆಫ್ ಬಾಯ್ಲ್ ನೂಡಲ್ಸ್ ಅಂತಲೂ ಸಹ ಸಿಗುತ್ತೆ, ಅದು ಇವಾಗ ಬಂದಿದೆ. ನಾರ್ಮಲಾಗಿ ಈ ನೂಡಲ್ಸ್ ಬಂದು ಎಲ್ಲ ಪ್ರಾವಿಷನ್ ಸ್ಟೋರ್ಗಳಲ್ಲಿ ಇರುತ್ತೆ. ಇದನ್ನು ಒಂದು ಫುಲ್ ತೊಗೊಂಡಿದ್ದೀನಿ. ನೀರು ಕುದಿ ಬರ್ತಿದ್ದಾಗೇ ಇಲ್ಲಿ ನಾನು ನೂಡಲ್ಸ್ನ ಹಾಕ್ಕೊಂಡಿದ್ದೀನಿ. ನೂಡಲ್ಸ್ ಹಾಕಿದ್ಮೇಲೆ ಜಸ್ಟ್ ಒಂದು 5ರಿಂದ 6 ನಿಮಿಷ ಕುದಿಸ್ಕೋಬೇಕು ಅಷ್ಟೇ, ತುಂಬ ಜಾಸ್ತಿನೂ ಸಹ ಕುದಿಸ್ಕೋಬಾರ್ದು. ನಮಗೆ ನೂಡಲ್ಸು ಒಂದು 80% ಅಷ್ಟು ಬೇಯ್ಕೋಬೇಕು. 100% ಬೇಯಿಸ್ಬಿಟ್ರೆ ನಾವು ಒಗ್ಗರಣೆಗೆಲ್ಲ ಹಾಕಿದಾಗ ಮುದ್ದೆ ರೀತಿಯಾಗಿ ಆಗಿಬಿಡುತ್ತೆ. ಅದಕ್ಕೋಸ್ಕರ 80% ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ನೂಡಲ್ಸ್ನ ತಗೊಂಡು ಎಳೆದ್ರೆ ಕಟ್ಟಾಗಬೇಕು ನಮಗೆ, ಅಷ್ಟು ಬೆಂದರೆ ಸಾಕಾಗುತ್ತೆ. ಅಂದರೆ ರಬ್ಬರ್ ರೀತಿಯಾಗಿಯೇ ಇರಬೇಕು. ಈ ರೀತಿಯಾಗಿ ಬೇಯಿಸ್ಕೊಂಡ್ಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಫಿಲ್ಟ್ರು ಮಾಡ್ಕೋಬೇಕು. ಅಂದರೆ ನೀರು ಮತ್ತು ನೂಡಲ್ಸ್ ಎರಡನ್ನೂ ಸಹ ಇಮಿಡಿಯೇಟಾಗಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ನೀವು ಬಿಸಿ ನೀರಲ್ಲೇ ನೂಡಲ್ಸ್ನ ಬಿಟ್ಬಿಟ್ರೆ ಜಾಸ್ತಿ ಬೆಂದೋಗುತ್ತೆ, ಹಾಗೆ ನೂಡಲ್ಸು ಸಹ ಮುದ್ದೆ ಥರ ಆಗಿಬಿಡುತ್ತೆ, ಉದುರುದ್ರಾಗಿ ಬಿಡಿ ಬಿಡಿಯಾಗಿ ಬರಲ್ಲ. ಅದಕ್ಕೋಸ್ಕರ ಬಿಸಿ ಇರುವಾಗಲೇ ಈ ರೀತಿ ಫಿಲ್ಟ್ರು ಮಾಡಿಕೊಂಡು ಬಿಸಿ ನೀರನ್ನು ತೆಗೆದ ಮೇಲೆ ಕೋಲ್ಡ್ ವಾಟರ್ನ ಮೇಲ್ಗಡೆ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ನೂಡಲ್ಸ್ ಮೇಲೆ ಹಾಕಿದ್ರೆ ನಮ್ಗೆ ಈ ರೀತಿ ನೂಡಲ್ಸು ಉದುರುದ್ರಾಗಿ ಬಿಡಿ ಬಿಡಿಯಾಗಿ ಆಗುತ್ತೆ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಬೇಕು. ಹಾಗಾಗಿ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು 5ರಿಂದ 6 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನಾನು ಜಾಸ್ತಿ ಕ್ವಾಂಟಿಟಿಲಿ ನೂಡಲ್ಸ್ನ ಮಾಡ್ತಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು 10 ಬೆಳ್ಳುಳ್ಳಿ ಎಸಳನ್ನು ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿದ್ದೆ. ನಂತರ ಅರ್ಧ ಇಂಚಾಗುವಷ್ಟು ಶುಂಠಿನ ಸಹ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಚೈನೀಸ್ ಫುಡ್ಡನ್ನು ಮಾಡಿದಾಗ ಬೆಳ್ಳುಳ್ಳಿ ಹಾಕಿದ್ರೇ ನಮಗೆ ಆ ಘಮ ಫ್ಲೇವರ್ ಎಲ್ಲ ಚೆನ್ನಾಗಿ ಬರೋದು. ಹಾಗಾಗಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಇಲ್ಲ ಅಂತ ಅಂದರೆ ಸ್ಕಿಪ್ ಸಹ ಮಾಡ್ಕೋಬೋದು. ಇವಾಗ ಇದಕ್ಕೆ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಬಣ್ಣ ಬದಲಾಗಬಾರ್ದು, ಜಸ್ಟ್ 1 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಇವಾಗ ಕಟ್ ಮಾಡಿರುವಂತಹ ತರಕಾರಿಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ತುಂಬ ಜಾಸ್ತಿ ದಪ್ಪನ ಕಟ್ ಮಾಡಿರುವಂತಹ ತರಕಾರಿ ಹಾಕಬಾರ್ದು, ಯಾಕೆ ಅಂದರೆ ನೀರೇನು ಹಾಕದೆ ನಾವು ತರಕಾರಿನ ಬೇಯಿಸ್ಕೋಬೇಕು. ಹಾಗಾಗಿ ಸಣ್ಣದಾಗಿ ಕಟ್ ಮಾಡಿರುವಂತಹ ಬೀನ್ಸು, ಒಂದು 3 ಆಗುವಷ್ಟು ಕ್ಯಾರೆಟು, ಸ್ವಲ್ಪ ಕ್ಯಾಪ್ಸಿಕಮು, ಹಾಗೆ ಎಲೆಕೋಸು ಇದಿಷ್ಟನ್ನು ಹಾಕ್ಕೊಂಡು ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡು ತರಕಾರಿನ ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಫ್ಟಾಗಿ ಆಗುತ್ತೆ. ನಂತರ ತರಕಾರಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಉಪ್ಪನ್ನು ಸೇರಿಸಿ ಮತ್ತೆ 1 ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ ತರಕಾರಿ ಎಲ್ಲ ಬೇಗ ಬೆಂದೋಗುತ್ತೆ.
ಈಗ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಒಂದೆರಡು ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಮಸಾಲ ಪೌಡರ್ ಬದಲಾಗಿ ನೀವು ನೂಡಲ್ಸ್ ಪೌಡರ್ ಸಿಕ್ಕಿದ್ರೆ ಅದನ್ನು ಸಹ ಬಳಸ್ಕೋಬೋದು. ಇದಕ್ಕೆ 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಸಾಸ್ನ ಹಾಕ್ಕೊಂಡಿದ್ದೀನಿ. ಜೊತೆಗೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸೋಯಾ ಸಾಸ್, ಅಂದರೆ ಡಾರ್ಕ್ ಸೋಯಾ ಸಾಸ್ನ ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ನಿಮಗೆ ಗರಂ ಮಸಾಲ ಪುಡಿ, ನೂಡಲ್ಸ್ ಪುಡಿ ಯಾವುದು ಬೇಡ ಅಂತ ಅಂದರೆ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಅದನ್ನು ಸೇರಿಸ್ಕೊಂಡ್ರೆ ಸಾಕು, ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಬೇಯಿಸಿಟ್ಟಿದ್ದಂತಹ ನೂಡಲ್ಸ್ ಇತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಆಚೆ ಮಾಡುವಂತಹ ನೂಡಲ್ಸ್ಗೆ ಮೊದಲು ನೂಡಲ್ಸ್ನ ಹಾಕ್ಕೊಂಡು ನಂತರ ಸಾಸ್ಗಳು, ಮಸಾಲೆ ಪುಡಿಗಳನ್ನ ಸೇರಿಸ್ತಾರೆ. ಅಂದರೆ ಬಾಣಲಿ ಎಲ್ಲ ದೊಡ್ಡದಾಗಿದ್ದರೆ ಆ ರೀತಿ ಮಾಡ್ಕೋಬೋದು. ನಾವು ಮನೇಲೇ ಮಾಡ್ಕೊಳ್ಳೋದಲ್ವ, ಎಲ್ಲರ ಮನೇಲೂ ಬಾಣಲೆ ದೊಡ್ಡದಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ ಮೊದಲು ಎಲ್ಲ ಮಸಾಲೆಗಳನ್ನ ಸೇರಿಸ್ಕೊಂಡು ನಂತರ ನೂಡಲ್ಸ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಒಬ್ರಿಗೆ ಮಾಡ್ಕೊಳ್ತೀರಾ ಅಂತ ಅಂದರೆ ಮೊದಲು ನೂಡಲ್ಸ್ನ ಹಾಕಿ ಆಮೇಲೆ ಮಸಾಲೆ ಪುಡಿಗಳನ್ನ ಹಾಕೋಬೋದು. ನಾನಿಲ್ಲಿ ಮಾಡಿರೋದು ಸುಮಾರಾಗಿ ಒಂದು 4 ಜನಕ್ಕಾಗತ್ತೆ, ಹಾಗಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೂಡಲ್ಸ್ ಎಲ್ಲ ಕಟ್ಟಾಗೋ ಚಾನ್ಸ್ ಇರುತ್ತೆ. ಈ ರೀತಿ 2 ಸ್ಪೂನನ್ನು ಇಟ್ಕೊಂಡು ಮಿಕ್ಸ್ ಮಾಡೋದ್ರಿಂದ ನೂಡಲ್ಸು ಸಹ ಕಟ್ಟಾಗೋದಿಲ್ಲ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಸಹ ಆಗುತ್ತೆ. ಸೊ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ನೂಡಲ್ಸ್ ಅಂತ. ಆಚೆಯಿಂದ ತರ್ತೀರಲ್ವ, ಅದಕ್ಕಿಂತನೂ ರುಚಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮನೇಲಂತೂ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂದರು, ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ಸಹ ನಿಮ್ಮನೇಲಿ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವೇನಾದರೂ ಮೊಟ್ಟೆ ಮಾಡ್ಕೊಂಡು ತಿಂತೀವಿ ಅಂತ ಅನ್ನೋರಾದರೆ ಇದಕ್ಕೆ ಒಂದೆರಡು ಮೊಟ್ಟೆನ ಒಡೆದು ಸಹ ಸೇರಿಸ್ಕೋಬೋದು. ಆಗ ಎಗ್ ನೂಡಲ್ಸ್ ರೀತಿಯಾಗಿ ಆಗುತ್ತೆ, ಅದು ಸಹ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. Thank you.